ಸಾಹೇಬ್ರ, ಕ್ರಾಂತಿ ಯಾಕೋ ಈ ಕಡೆ ಬರಾಕತ್ತನ್ರಿ. ಈ ಮಗ ತಿಂಗಳ ಬಾಳ ಕಾಣ್ತತ್ರಿ, ಒಂದ್ ಕೈ ನೋಡೇ ಬಿಡ್ರಿ ಅವನು.
ಓಹೋ ರುದ್ರಯ್ಯನವರೇ, ಬೆಂಗಳೂರಿನಿಂದ ಬಂದು ಅಂದಮೇಲೆ ಊರಲ್ಲಿ ಏನಾದರೂ ಕೆಟ್ಟ ಕೆಲಸ ನಡೆಯುತ್ತದೆ? ಎಲ್ಲಿ ನನ್ನ ಗುರುಗಳು? ಗುರುದೇವ, ಗುರೂಜಿ,
ಗುರು ಶಿಷ್ಯರು ಇರಲು ಇದೇನು ಗರಡಿ ಮನೆಯಲ್ಲ, ಇದು ರಾಜಕೀಯ ಸೌಧ.
ಅದು ನನಗೆ ಗೊತ್ತೈತೆ. ನನ್ನ ಗುರುಗಳು ಈ ದರಿದ್ರ ಮನೆ ಕಡೆ ಬಂದಿದ್ದಾರೆ ಎಂದು ತಿಳಿದು ನಾನು ಇಲ್ಲಿಗೆ ಬಂದಿದ್ದೇನೆ.
ಲೇ ಮಿನಿಸ್ಟರ್ ರುದ್ರಯ್ಯನ ಮನೆಗೆ ಬರುವುದು ಸಹಜ. ಬೆಳಗಾದರೆ ಸಾವಿರಾರು ಜನ ಬರ್ತಾರೆ ಹೋಗುತ್ತಾರೆ. ಹೀಗಿರುವಾಗ ಅವನನ್ನ ಕಾಯುತ್ತಾ ಕುಳಿತುಕೊಳ್ಳಲು ನಾನೇನು ಜವಾನಲ್ಲ, ನಾನೇನು ನನ್ನ ಅಂತಸ್ತಿಗೇನು?
ರಾಜಕೀಯ ಮಂಕು ಬಡಿದ ಹುಚ್ಚು ನಾಯಿ, ಪ್ರಜಾಪ್ರಭುತ್ವದ ಪ್ರತಿನಿಧಿಯಾಗಿ ಈ ರೀತಿ ಮಾತಾಡುವೇನೋ? ನಾಚಿಕೆ ಬರುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ? ಜನರ ಕಾಲಿಗೆ ಬಿದ್ದು ಓಟು ಹಾಕಿಸಿಕೊಳ್ಳುವಾಗ ಎಲ್ಲಿ ಹೋಗಿತ್ತು ಈ ನಿನ್ನ ಅಂತಸ್ತು? ರೈತ ಹಗಲು ರಾತ್ರಿ ದುಡಿದನ್ನು ಸದ್ದಿಲ್ಲದೆ ತಿನ್ನು, ಬಗ್ಗು ಬೆಳೆಸು, ಎಲ್ಲಿ ಹೋಗಿತ್ತು ಈ ನಿನ್ನ ಅಂತಸ್ತು? ಸೆಕ್ಯೂರಿಟಿ ಇಲ್ಲದೆ ಹುಚ್ಚ ಒಯ್ಯಲು ಹೊಸ್ತಿಲ ದಾಟಕದ ನಾಯಿಗಳು ನೀವು, ಎಲ್ಲಿದೆ ನಿಮ್ಮಂತ ಕತ್ತೆಗಳಿಗೆ ಅಂತಸ್ತು?
ಲೇ ಕ್ರಾಂತಿ, ನಮ್ಮ ಬಗ್ಗೆ ಇಷ್ಟೊಂದು ಕೇಳಾಗಿ ಮಾತಾಡಿದ್ರ ಬಡಕುಂಡಿ. ಮನೆ ಮನೆಗೆ, ಹೊಲೆ ಹೊಲಕ್ಕೆ ಪವರ್ ಸಪ್ಲೈ ಮಾಡಿದ್ರೆ ಯಾರು? ಅದು ನಾವು. ಪ್ರತಿಯೊಂದು ಗಲ್ಲಿ ಗಲ್ಲಿಯಲ್ಲಿ ಸಿ ಸಿ ರೋಡ್ ಮಾಡಿಸಿದವರು ಯಾರು? ಅದು ನಾವು. ಇಷ್ಟೆಲ್ಲ ಮಾಡಿದರು ಸಾಲದ ನಿಮ್ಮ ಆಸೆ ಎಂಬ ಹೇಸಿ ಜನ್ಮಕ್ಕೆ.
ಏಕನಂಗಿ ನೀರ್ ಕೊಳಕತ್ತಂಗೆ ನಿಮ್ ಕೈಯಿಂದ. ರೈತ ಕೇವಲ ರೈತನ ರೈತನ ಬೆನ್ನೆಲುಬು ಅಂತ ಕೇವಲ ವಾಸನೆ ಬಿಗಿದರೆ ಸಾಲದು. ಆ ರೈತನಿಗೆ ನೀರು ಕೊಡಿ, ಒಳ್ಳೆ ಒಳ್ಳೆ ಬೀಜ ಗೊಬ್ಬರ ಕೊಡಿ, ಆಧುನಿಕ ರೀತಿಯ ಕೃಷಿ ಪದ್ಧತಿ ಜಾರಿಗೆ ತನ್ನಿ. ಅಂದ್ರೆ ಈ ದೇಶದ ಪ್ರತಿಯೊಬ್ಬ ರೈತ ಪ್ರಗತಿಪರ ರೈತ ಆಕಾನ, ದೇಶ ಸಮೃದ್ಧಿ ಆಕತಿ. ಹೆಚ್ಚಿಗೆ ಮಾತನಾಡಿದರೆ ಮಗನೇ, ನಿಮ್ಮ ಅರಗತ್ತಿದ ಅಂತಸ್ತಿಗೆ ಸುಟ್ಟು ಬೂದಿಯಾಗ ಹೋಗುತ್ತೆ.
ಏ ತಮ್ಮ, ಸುಮ್ಮಿರು, ನಿನಗೆ ಯಾಕೆ ಬೇಕಿ ರಾಜಕೀಯ ಉಸಾಬರಿ?
ಏ, ನಾನೊಬ್ಬ ಈ ದೇಶದ ಪ್ರಜೆ, ನನಗೆ ಮಾತನಾಡಲು ಹಕ್ಕು ಇದೆ. ನಿಮ್ಮಂತ ಹುಚ್ಚು ನಾಯಿಗಳ ಬಾಯಲ್ಲಿ ಸಿಕ್ಕು ಬೆಲ್ಲದ ಅರಿವಿ ಸಿಕ್ಕಂತಾಗಿದೆ.
ಲೇ ಕ್ರಾಂತಿ, ಹೆಚ್ಚಿಗೆ ಮಾತಾಡಿದರೆ ನೀನು ಹೋಗಲ್ಲ ಈ ಮನೆಯಿಂದ, ನಿನ್ನ ಹೆಣ ಹೋಗುತ್ತೆ ಈ ಅರಮನೆಯಿಂದ.
ಒಳಗೆ ಹೆಂಗ್ ಬಂದಿರಿ ಅಂದ್ಮೇಲೆ ಹೊರಗೆ ಹೆಂಗಪ್ಪ ಹೋಗ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತಿ. ನೀವು ಹಾಕುವ ಖಾಲಿ ಬಟ್ಟೆ ಈ ರೈತರ ಒಂದೊತ್ತಿನ ಗಂಜಿ ಇದ್ದಾಗೆ. ಈ ರೈತ ಸಿಡಿದೆದ್ದು ನಿಂತರೆ ರೊಚ್ಚಿಗೆದ್ದ ರೈತನ ಹುಲಿ. ಹೆದರಿಸಿದರು ಹೆದರಿಸಿದರೆ ಹೆದರಿಕೊಂಡು ಕಾಂಪ್ರಮೈಸ್ ಮಾಡಿಕೊಳ್ಳುತ್ತೇನೆ ಅಂದರೆ ಅದು ನಿಮ್ಮ ಮೂರ್ಖತನ. ಇದು ನೂರು ಗುಂಡಿಗೆಯಲ್ಲಿ ಸಾವಿರ ಬಲವರು ಐರಾವತ. ಸಿಡಿಗೆದ್ದರೆ ರೊಚ್ಚಿಗೆದ್ದ ರೈತನ ಹುಲಿ, ತುದಿಗೆದ್ದರೆ ಕೊಂಡರ ಮೆಂಡ ಈ ಕ್ರಾಂತಿಯ ಕೆಂಡ. ಬರ್ತೀನಿ ಮಗನೇ.
ಗರುಡರಾಜ್, ತಡ ಮಾಡದೆ ಈ ಗುರು ಶಿಷ್ಯರ ಅಂತ್ಯ ಆಗಬೇಕು.
Don't worry ಮಂತ್ರಿಗಳೇ, don't worry. ನೀವು ಅಸೆಂಬ್ಲಿಯನ್ನು ಮುಗಿಸಿಕೊಂಡು ಬರುವುದರೊಳಗಾಗಿ ಮುಗಿಸಿಕೊಂಡು ಬರುವುದರೊಳಗಾಗಿ ಈ ಊರಲ್ಲಿ ಗಂಡಸು ಅಂತ ತಲೆ ಎತ್ತಿ ಮೇರೆ ಭಿಕಾರಿ ನಾಯಿಗಳಿಗೆ ನಾ ಕೊಡುವ ಶಿಕ್ಷೆ ಏನೆಂದರೆ, ನಾನೇಕೆ ತಾಯಿ ಗರ್ಭದಿಂದ ಹೊರ ಬಂದೆ ಅಂತ, ಈ ಪ್ರಪಂಚಕ್ಕೆ ಏಕೆ ಕಾಲಿಟ್ಟೆ ಅಂತ ವಿಲ್ಲ ವಿಲ್ಲನೆ ಕೊರಗಿ ಕೊರಗಿ ಸಾಯಿ ಅಂತ ಮಾಡ್ತೇನೆ.
ಅಷ್ಟು ಮಾಡು. ಹಣ ಎಷ್ಟೇ ಖರ್ಚಾಗಲಿ ಈ ನನ್ನ ಕ್ಷೇತ್ರದಲ್ಲಿ ನಾ ಎನ್ನುವ ನಾಮರ್ದರು ಯಾರು ನನ್ನ ಸಮಾನಾಗಿ ನಿಲ್ಲಬಾರದು.
ಸಾಹೇಬ್ರ, ಯಾಕೋ ಬಿಪಿನ ಬಾಳ ಆದಂಗ ಐತ್ರಿ ನಿಮಗ. ತಗೋರಿ ಕೇಕ್ ಗುಳಿಗೆ ನುಂಗ್ರಿ. ನಿಮ್ಮ ಮನ ತನಸಾಕ್ ನಮ್ಮ ನಾಟಕದ ಹುಡುಗಿ ಬಾಂಬೆಯಿಂದ ಕರ್ಸಿನ್ರಿ ಆಕಿನ. ಬಾಳ ಕೆಟ್ಟ ಹೊಡಿತಾಳ್ರಿ, ಬಾಳ ಕೆಟ್ಟ ಹೊಡಿತಾಳಕಿ.